ನಮಸ್ಕಾರ ಸ್ನೇಹಿತರೆ, ನಿಮ್ಮ MythendraQuotes ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಒಂದು ಅತ್ಯಂತ ಗಂಭೀರವಾದ ಮತ್ತು ಪವಿತ್ರವಾದ ವಿಷಯದ ಬಗ್ಗೆ ಆಳವಾಗಿ ತಿಳಿಯೋಣ. ಯಾವ ಸಮಯದಲ್ಲಿ ಗಂಡ ಮತ್ತು ಹೆಂಡತಿ ಸಂಭೋಗದಲ್ಲಿ ತೊಡಗಬಾರದು ಮತ್ತು ಅದರ ಹಿಂದಿನ ಶಾಸ್ತ್ರಾರ್ಥಗಳೇನು ಎಂಬುದನ್ನು ಹಿಂದೂ ಧರ್ಮಗ್ರಂಥಗಳ ಆಧಾರದ ಮೇಲೆ ವಿವರಿಸಲಾಗುವುದು. ಈ ವಿಷಯವು ಕೇವಲ ದೈಹಿಕ ಆಯಾಮಕ್ಕೆ ಸೀಮಿತವಾಗಿಲ್ಲ, ಬದಲಿಗೆ ಧರ್ಮ, ಆಯುರ್ವೇದ ಮತ್ತು ಆತ್ಮಶುದ್ಧಿಯಂತಹ ಆಳವಾದ ವಿಷಯಗಳನ್ನು ಒಳಗೊಂಡಿದೆ. ಈ ಮೂರು ಆಯಾಮಗಳು ಹೇಗೆ ಪರಸ್ಪರ ಸಂಬಂಧ ಹೊಂದಿವೆ ಎಂಬುದನ್ನು ನಾವು ವಿವರವಾಗಿ ಪರಿಶೀಲಿಸೋಣ. ವೇದಗಳಲ್ಲಿ ಸಂಭೋಗವನ್ನು ಮೈಥುನ ಸಂಸ್ಕಾರ ಎಂದು ಹೇಳಲಾಗಿದೆ. ಇದು ಕೇವಲ ದೈಹಿಕ ಕ್ರಿಯೆಯಲ್ಲ, ಬದಲಿಗೆ ಧಾರ್ಮಿಕವಾಗಿ ಮತ್ತು ಪ್ರೀತಿಪೂರ್ವಕವಾಗಿ ಮಾಡಿದರೆ ಅತ್ಯಂತ ಪವಿತ್ರವಾದ ಸಂಸ್ಕಾರವಾಗಿರುತ್ತದೆ. ಈ ಸಂಸ್ಕಾರವು ದಂಪತಿಗಳ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ಸಂತಾನೋತ್ಪತ್ತಿಗೆ ಪವಿತ್ರವಾದ ಮಾರ್ಗವನ್ನು ಒದಗಿಸುತ್ತದೆ. ಆದರೆ ಅಜ್ಞಾನದಿಂದ, ಅಂದರೆ ಶಾಸ್ತ್ರಗಳ ನಿಯಮಗಳನ್ನು ತಿಳಿಯದೆ ತಪ್ಪು ಸಮಯದಲ್ಲಿ ಮಾಡಿದರೆ ಅದು ಪಾಪವೂ ಆಗಬಹುದು. ಇಂತಹ ಕೃತ್ಯಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ ಎಂದು ಧರ್ಮಗ್ರಂಥಗಳು ಎಚ್ಚರಿಸುತ್ತವೆ. ಈ ಕಾರಣದಿಂದಲೇ ನಮ್ಮ ಪ್ರಾಚೀನ ಧರ್ಮಶಾಸ್ತ್ರಗಳು ಈಗ ಯಾವ ಸಮಯದಲ್ಲಿ ಸಂಭೋಗ ಮಾಡಬಾರದು ಎಂಬುದನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ವಿವರವಾಗಿ ಹೇಳಿವೆ. ಬನ್ನಿ ಹಾಗಾದರೆ ಅಂತಹ ಧರ್ಮಶಾಸ್ತ್ರಗಳಲ್ಲಿ ಒಂದಾದ ಮನುಸ್ಮೃತಿ ಎಂದರೇನು ಮತ್ತು ಅದು ಗಂಡ ಹೆಂಡತಿಯ ಸಂಭೋಗದ ಬಗ್ಗೆ ಏನು ಹೇಳುತ್ತದೆ ಎಂಬುದನ್ನು ಈಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಮನುಸ್ಮೃತಿಯು ಹಿಂದೂ ಧರ್ಮದ ಪ್ರಮುಖ ಸ್ಮೃತಿ ಗ್ರಂಥಗಳಲ್ಲಿ ಒಂದಾಗಿದೆ. ವೇದಗಳ ನಂತರ ಮಾನವನ ಜೀವನದ ಮಾರ್ಗದರ್ಶನ ನೀಡುವ ಮಹತ್ವದ ಧರ್ಮಗ್ರಂಥಗಳಲ್ಲಿ ಮನುಸ್ಮೃತಿ ಅಗ್ರಸ್ಥಾನದಲ್ಲಿದೆ. ಇದು ಸಮಾಜದ ನಿಯಮಗಳು, ಆಚಾರ ವಿಚಾರಗಳು ಮತ್ತು ಮಾನವನ ಕರ್ತವ್ಯಗಳನ್ನು ವಿವರಿಸುತ್ತದೆ. ಇದರ ಬೋಧನೆಗಳು ಸಾವಿರಾರು ವರ್ಷಗಳಿಂದ ಹಿಂದೂ ಸಮಾಜದ ಮೇಲೆ ಆಳವಾದ ಪ್ರಭಾವ ಬೀರಿವೆ. ಇದನ್ನು ಮನು ಭಗವಾನ್ ಅಥವಾ ಮನುಮುನಿ ರಚಿಸಿದ್ದಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮನುವು ಮಾನವ ಕುಲದ ಆದಿಪುರುಷ ಎಂದು ನಂಬಲಾಗಿದೆ ಮತ್ತು ಅವರ ಬೋಧನೆಗಳು ಸಾರ್ವಕಾಲಿಕ ಮೌಲ್ಯಗಳನ್ನು ಹೊಂದಿವೆ. ಈ ಗ್ರಂಥವು ಮಾನವನ ಜೀವನದ ಪ್ರತಿಯೊಂದು ಆಯಾಮಕ್ಕೂ ಮಾರ್ಗದರ್ಶನ ನೀಡುತ್ತದೆ. ಮನುಸ್ಮೃತಿಯ ಅರ್ಥವೇ ಮನುವಿನ ಸ್ಮರಣೆಗಳು, ಅಂದರೆ ಮಾನವನ ಧರ್ಮ, ಕರ್ಮ, ನೈತಿಕತೆ ಮತ್ತು ಸಂಸ್ಕಾರಗಳ ಕುರಿತಾದ ಶಾಸ್ತ್ರ. ಇದು ಮಾನವನ ಜೀವನವನ್ನು ಹೇಗೆ ನಡೆಸಬೇಕು, ಸಮಾಜದಲ್ಲಿ ಹೇಗೆ ವರ್ತಿಸಬೇಕು ಮತ್ತು ಆಧ್ಯಾತ್ಮಿಕವಾಗಿ ಹೇಗೆ ಉನ್ನತಿ ಸಾಧಿಸಬೇಕು ಎಂಬುದನ್ನು ವಿವರಿಸುತ್ತದೆ. ಇದು ಒಟ್ಟು ಹನ್ನೆರಡು ಅಧ್ಯಾಯಗಳಾಗಿದ್ದು ಜೀವನದ ಪ್ರತಿಯೊಂದು ಹಂತದ ಕರ್ತವ್ಯಗಳನ್ನು ವಿವರಿಸುತ್ತದೆ. ಅವುಗಳೆಂದರೆ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಮತ್ತು ಸನ್ಯಾಸ. ಈ ನಾಲ್ಕು ಆಶ್ರಮಗಳು ಮಾನವನ ಜೀವನದ ಪೂರ್ಣತೆಯನ್ನು ಸಾಧಿಸಲು ಸಹಾಯ ಮಾಡುತ್ತವೆ. ಮನುಸ್ಮೃತಿ ಧರ್ಮವನ್ನು, ಕಾನೂನನ್ನು ಮತ್ತು ಮಾನವ ಶರೀರದ ಶುದ್ಧತೆಯ ನಿಯಮಗಳನ್ನು ತಿಳಿಸುತ್ತದೆ.
ಇದು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಬದಲಿಗೆ ಸಾಮಾಜಿಕ ನ್ಯಾಯ ಮತ್ತು ವೈಯಕ್ತಿಕ ನೈರ್ಮಲ್ಯದ ಕುರಿತಾದ ಸಮಗ್ರ ಕೈಪಿಡಿಯಾಗಿದೆ. ಮನುಸ್ಮೃತಿಯ ಮುಖ್ಯ ಉದ್ದೇಶ ಮಾನವನು ತನ್ನ ಜೀವನವನ್ನು ಧರ್ಮಪಥದಲ್ಲಿ ನಡೆಸಿಕೊಳ್ಳಬೇಕು ಎಂಬುದು. ಮನುಸ್ಮೃತಿಯ ಮೂರನೇ ಅಧ್ಯಾಯದಲ್ಲಿ ಗಂಡ ಹೆಂಡತಿಯ ಸಂಬಂಧದ ಧಾರ್ಮಿಕ ಅಂಶಗಳನ್ನು ವಿವರಿಸಿದೆ. ಈ ಅಧ್ಯಾಯವು ದಾಂಪತ್ಯ ಜೀವನದ ಪಾವಿತ್ರ್ಯತೆ, ಕರ್ತವ್ಯಗಳು ಮತ್ತು ಸಂಭೋಗದ ಕುರಿತಾದ ನಿಯಮಗಳನ್ನು ಒಳಗೊಂಡಿದೆ. ಇದು ದಂಪತಿಗಳು ಹೇಗೆ ಪರಸ್ಪರ ಗೌರವದಿಂದ ವರ್ತಿಸಬೇಕು ಎಂಬುದನ್ನು ತಿಳಿಸುತ್ತದೆ. ಮನು ಹೇಳುತ್ತಾರೆ, ವ್ರತೌ ಭಾರ ಸಮಭಿಗಚ್ಚೇತ್ನ ವತೌ ಅನ್ಯದೈವ ತು. ಈ ಶ್ಲೋಕವು ಸಂಭೋಗಕ್ಕೆ ಸೂಕ್ತವಾದ ಸಮಯವನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ. ಇದು ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅಂದರೆ ಗಂಡನು ತನ್ನ ಹೆಂಡತಿಯನ್ನು ಕೇವಲ ಶುದ್ಧವಾಗಿರುವ ಸಮಯದಲ್ಲಿ ಮಾತ್ರ ಸಂಪರ್ಕಿಸಬೇಕು. ಅಂದರೆ ಋತುಮತಿಯ ಸಮಯ ಮುಗಿದ ನಂತರದ ಸಮಯದಲ್ಲಿ ಮಾತ್ರ ಸಂಭೋಗಿಸಬಹುದು. ಈ ನಿಯಮವು ಸ್ತ್ರೀಯರ ಆರೋಗ್ಯ ಮತ್ತು ಪಾವಿತ್ರ್ಯತೆಯನ್ನು ಗೌರವಿಸುತ್ತದೆ. ಋತುಮತಿಯ ಸಮಯದಲ್ಲಿ ಸ್ತ್ರೀಯರ ದೇಹವು ಸೂಕ್ಷ್ಮವಾಗಿರುತ್ತದೆ ಮತ್ತು ವಿಶ್ರಾಂತಿಯ ಅಗತ್ಯವಿರುತ್ತದೆ. ಉಳಿದ ಸಮಯದಲ್ಲಿ, ಅಂದರೆ ಋತುಮತಿಯ ಸಮಯದಲ್ಲಿ, ವ್ರತದ ದಿನಗಳಲ್ಲಿ ಅಥವಾ ಅಶುದ್ಧ ಸ್ಥಿತಿಯಲ್ಲಿ ಸಂಭೋಗ ಮಾಡಬಾರದು. ಈ ದಿನಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ. ವ್ರತಗಳು ಮತ್ತು ಅಶುದ್ಧ ಸ್ಥಿತಿಗಳು ಆಧ್ಯಾತ್ಮಿಕ ಆಚರಣೆಗಳಿಗೆ ಮೀಸಲಾಗಿರುತ್ತವೆ. ಮನುಸ್ಮೃತಿ ಹೇಳುತ್ತದೆ, ಸಂಭೋಗವು ಪವಿತ್ರವಾಗಿರಬೇಕು, ಕಾಮದಿಂದ ಅಲ್ಲ, ಧರ್ಮದಿಂದ ನಡೆದಿರಬೇಕು. ಕಾಮವು ಕೇವಲ ದೈಹಿಕ ಆಕರ್ಷಣೆಯಾಗಿದ್ದರೆ ಧರ್ಮವು ಪ್ರೀತಿ, ಗೌರವ ಮತ್ತು ಕರ್ತವ್ಯದ ಆಧಾರದ ಮೇಲೆ ನಿಂತಿದೆ. ಧರ್ಮಬದ್ಧ ಸಂಭೋಗವು ದಂಪತಿಗಳ ನಡುವೆ ಆಳವಾದ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ. ತಪ್ಪು ಸಮಯದಲ್ಲಿ ಸಂಭೋಗ ಮಾಡಿದರೆ ಅದು ಶರೀರದ ಶಕ್ತಿಯನ್ನು ಕುಂದಿಸುತ್ತದೆ ಮತ್ತು ಪಾಪಫಲ ನೀಡುತ್ತದೆ. ಇಂತಹ ಕೃತ್ಯಗಳು ದೈಹಿಕವಾಗಿ ದೌರ್ಬಲ್ಯವನ್ನು ಉಂಟುಮಾಡುತ್ತವೆ ಮತ್ತು ಮಾನಸಿಕವಾಗಿ ಅಶಾಂತಿಯನ್ನು ತರುತ್ತವೆ. ಇದು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಶಾಸ್ತ್ರ ಹೇಳುತ್ತದೆ, ದಂಪತಿಗಳ ಸಮ್ಮಿಲನವೇ ಯಜ್ಞದ ಒಂದು ಭಾಗ. ಅದು ಶುದ್ಧವಾಗಿದ್ದರೆ ಪುಣ್ಯವಾಗುತ್ತದೆ, ಅಶುದ್ಧವಾಗಿದ್ದರೆ ಪಾಪವಾಗಿರುತ್ತೆ. ಯಜ್ಞವು ಪವಿತ್ರವಾದ ಆಚರಣೆಯಾಗಿದ್ದು ದಂಪತಿಗಳ ಸಮ್ಮಿಲನವೂ ಅಷ್ಟೇ ಪವಿತ್ರವಾಗಿರಬೇಕು. ಶುದ್ಧ ಮನಸ್ಸಿನಿಂದ ಮಾಡಿದರೆ ಅದು ದೈವಿಕ ಆಶೀರ್ವಾದವನ್ನು ತರುತ್ತದೆ. ಆದ್ದರಿಂದ ಮನುಸ್ಮೃತಿ ನಮಗೆ ತಿಳಿಸುವುದೇನೆಂದರೆ, ಗಂಡ ಹೆಂಡತಿಯ ನಡುವಿನ ಸಂಬಂಧ ಕೇವಲ ದೇಹದ ವಿಷಯವಲ್ಲ, ಅದು ಧರ್ಮದ, ಪ್ರೀತಿಯ ಮತ್ತು ಶ್ರದ್ಧೆಯ ಸಂಯೋಗ. ಈಗ ನಾವು ನೋಡೋಣ, ಮನುಸ್ಮೃತಿಯ ನಂತರ ಪುರಾಣಗಳು ಈ ವಿಷಯವನ್ನು ಹೇಗೆ ವಿವರಿಸುತ್ತವೆ. ಪುರಾಣಗಳು ಹಿಂದೂ ಧರ್ಮದ ಕಥೆಗಳು, ದಂತಕಥೆಗಳು ಮತ್ತು ಧಾರ್ಮಿಕ ಬೋಧನೆಗಳನ್ನು ಒಳಗೊಂಡಿವೆ. ಅವುಗಳು ಮನುಸ್ಮೃತಿಯ ನಿಯಮಗಳನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತವೆ ಮತ್ತು ಉದಾಹರಣೆಗಳ ಮೂಲಕ ವಿವರಿಸುತ್ತವೆ. ಗರುಡ ಪುರಾಣ ಮತ್ತು ಅಗ್ನಿ ಪುರಾಣ ಈ ಎರಡು ಪುರಾಣಗಳಲ್ಲಿ ಸಂಭೋಗದ ಪಾವಿತ್ರ್ಯ ಮತ್ತು ನಿಷಿದ್ಧ ಕಾಲಗಳನ್ನು ಬಹಳ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಈ ಪುರಾಣಗಳು ಮಾನವನ ಜೀವನದ ಪ್ರತಿಯೊಂದು ಆಯಾಮಕ್ಕೂ ಮಾರ್ಗದರ್ಶನ ನೀಡುತ್ತವೆ, ವಿಶೇಷವಾಗಿ ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿದಂತೆ.
ಗರುಡ ಪುರಾಣದ ಪ್ರೀತಖಂಡ ಅಧ್ಯಾಯ ನಾಲ್ಕು ಹೇಳುತ್ತದೆ, ರಾಜಸ್ವಲೆ ತು ಯ ಸ್ತ್ರೀ ಸಂಯೋಗಂ ಯದಿ ಕುರುತೆ ತಸ್ಯ ಪುತ್ರ ಭವೇತ್ ರೋಗಿ ಅಲ್ಪಾಯುಶ್ಚ ಭವೇದ್ರುವಂ. ಈ ಶ್ಲೋಕವು ಋತುಮತಿಯ ಸಮಯದಲ್ಲಿ ಸಂಭೋಗದ ಅಪಾಯಗಳನ್ನು ಎತ್ತಿ ತೋರಿಸುತ್ತದೆ. ಇದು ಕೇವಲ ದೈಹಿಕ ಪರಿಣಾಮಗಳಲ್ಲ, ಬದಲಿಗೆ ಸಂತಾನದ ಮೇಲೂ ಪರಿಣಾಮ ಬೀರುತ್ತದೆ ಎಂದು ಹೇಳುತ್ತದೆ. ಅಂದರೆ ಋತುಮತಿಯ ಸ್ಥಿತಿಯಲ್ಲಿರುವ ಸ್ತ್ರೀಯೊಂದಿಗೆ ಸಂಭೋಗ ಮಾಡಿದರೆ ಆ ಕೃತ್ಯದಿಂದ ಹುಟ್ಟುವ ಮಗು ಅಸ್ವಸ್ಥ ಅಥವಾ ಅಲ್ಪಾಯುಷಿ ಆಗಬಹುದು. ಇದು ಕೇವಲ ವೈದ್ಯಕೀಯ ದೃಷ್ಟಿಯಿಂದ ಮಾತ್ರವಲ್ಲ, ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಕೃತ್ಯಗಳು ದಂಪತಿಗಳ ಕರ್ಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ. ಅದು ಕೇವಲ ದೈಹಿಕ ದೋಷವಲ್ಲ, ಅದರಿಂದ ಮನಸ್ಸು, ಓಜಸ್ಸು ಮತ್ತು ಧರ್ಮಶಕ್ತಿ ಕುಂದುತ್ತದೆ. ಓಜಸ್ಸು ಎಂದರೆ ದೇಹದ ಸಾರಭೂತ ಶಕ್ತಿ. ಇದು ರೋಗನಿರೋಧಕ ಶಕ್ತಿ ಮತ್ತು ಮಾನಸಿಕ ಸ್ಥಿರತೆಗೆ ಕಾರಣವಾಗಿದೆ. ಇಂತಹ ಕೃತ್ಯಗಳು ಈ ಶಕ್ತಿಯನ್ನು ದುರ್ಬಲಗೊಳಿಸುತ್ತವೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಗರುಡ ಪುರಾಣ ಹೇಳುತ್ತದೆ, ಇಂತಹ ಕೃತ್ಯದಿಂದ ಪಾಪ ಸಿಗುತ್ತದೆ ಮತ್ತು ನಂತರ ಇದರಿಂದಾಗಿಯೇ ಪ್ರಾಯಶ್ಚಿತ್ತ ಮಾಡಬೇಕು ಎಂದು. ಪ್ರಾಯಶ್ಚಿತ್ತವು ಮಾಡಿದ ಪಾಪಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಮಾರ್ಗವಾಗಿದೆ. ಇದು ಆತ್ಮಶುದ್ಧಿಗೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯಕವಾಗಿದೆ. ಇನ್ನು ಅಗ್ನಿ ಪುರಾಣ ಅಗ್ನಿ ಪುರಾಣದಲ್ಲಿಯೂ ಸಂಭೋಗವನ್ನು ಮಾಡಬಾರದ ದಿನಗಳ ಬಗ್ಗೆ ವಿವರಿಸಲಾಗಿದೆ. ಅಗ್ನಿ ಪುರಾಣವು ಹಿಂದೂ ಧರ್ಮದ ಮತ್ತೊಂದು ಪ್ರಮುಖ ಪುರಾಣವಾಗಿದ್ದು, ಇದು ಧಾರ್ಮಿಕ ಆಚರಣೆಗಳು, ವ್ರತಗಳು ಮತ್ತು ಜೀವನ ಶೈಲಿಯ ಕುರಿತು ವಿವರವಾದ ಮಾರ್ಗದರ್ಶನ ನೀಡುತ್ತದೆ. ಅಮಾವಾಸ್ಯೆ, ಪೂರ್ಣಿಮೆ, ಏಕಾದಶಿ, ಚತುರ್ದಶಿ, ಅಷ್ಟಮಿ, ಸಂಕ್ರಾಂತಿ ಮತ್ತು ಗ್ರಹಣದ ದಿನಗಳಲ್ಲಿ ಸಂಭೋಗ ಮಾಡಬಾರದು. ಈ ದಿನಗಳು ಆಧ್ಯಾತ್ಮಿಕ ಆಚರಣೆಗಳಿಗೆ ಮತ್ತು ದೈವಿಕ ಶಕ್ತಿಗಳ ಆರಾಧನೆಗೆ ಮೀಸಲಾಗಿರುತ್ತವೆ. ಈ ದಿನಗಳಲ್ಲಿ ದೈಹಿಕ ಸುಖಕ್ಕೆ ಪ್ರಾಮುಖ್ಯತೆ ನೀಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಆ ದಿನಗಳಲ್ಲಿ ಬ್ರಹ್ಮಶಕ್ತಿ ಮತ್ತು ದೇವತಾ ಶಕ್ತಿಯ ಸಂಚಾರ ಬದಲಾಗಿರುತ್ತದೆ. ಈ ಶಕ್ತಿಗಳು ವಿಶ್ವದಲ್ಲಿ ಸಕ್ರಿಯವಾಗಿರುತ್ತವೆ ಮತ್ತು ಮಾನವನ ದೇಹ ಮತ್ತು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತವೆ. ಈ ಶಕ್ತಿಗಳೊಂದಿಗೆ ಸಾಮರಸ್ಯದಿಂದ ಇರುವುದು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯಕವಾಗಿದೆ. ಇವು ಧಾರ್ಮಿಕ ಶ್ರದ್ಧೆಗೆ ಮೀಸಲಾದ ದಿನಗಳು, ಕಾಮಕೃತ್ಯಕ್ಕೆ ಅಲ್ಲ. ಈ ದಿನಗಳಲ್ಲಿ ಉಪವಾಸ, ಪ್ರಾರ್ಥನೆ ಮತ್ತು ಧ್ಯಾನದಂತಹ ಆಧ್ಯಾತ್ಮಿಕ ಆಚರಣೆಗಳನ್ನು ಮಾಡಬೇಕು. ಇಂತಹ ಆಚರಣೆಗಳು ಮನಸ್ಸನ್ನು ಶುದ್ಧೀಕರಿಸುತ್ತವೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಶರೀರ ಮತ್ತು ಮನಸ್ಸು ಎರಡು ತಮೋಗುಣಕ್ಕೆ ಒಳಗಾಗಬಹುದು ಎಂಬ ಎಚ್ಚರಿಕೆಯನ್ನು ಅಗ್ನಿ ಪುರಾಣ ನೀಡುತ್ತದೆ. ತಮೋಗುಣವು ಅಜ್ಞಾನ, ಆಲಸ್ಯ ಮತ್ತು ನಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಈ ದಿನಗಳಲ್ಲಿ ಕಾಮಕೃತ್ಯದಲ್ಲಿ ತೊಡಗುವುದರಿಂದ ತಮೋಗುಣ ಹೆಚ್ಚಾಗಿ ಮಾನಸಿಕ ಅಶಾಂತಿ ಉಂಟಾಗುತ್ತದೆ. ಇತರ ಧರ್ಮಶಾಸ್ತ್ರಗಳ ಪ್ರಕಾರವೂ ವ್ರತದ ದಿನಗಳಲ್ಲಿ, ಶ್ರಾದ್ದದ ಸಮಯದಲ್ಲಿ ಅಥವಾ ಪಿತೃಪಕ್ಷದಲ್ಲಿ ಸಂಭೋಗ ಮಾಡಬಾರದು. ಈ ದಿನಗಳು ಪೂರ್ವಜರಿಗೆ ಮತ್ತು ದೇವತೆಗಳಿಗೆ ಗೌರವ ಸಲ್ಲಿಸಲು ಮೀಸಲಾಗಿರುತ್ತವೆ. ಈ ಸಮಯದಲ್ಲಿ ದೈಹಿಕ ಸುಖಕ್ಕೆ ಪ್ರಾಮುಖ್ಯತೆ ನೀಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ.
ಆ ಸಮಯದಲ್ಲಿ ಜೀವಶಕ್ತಿ ದೇವತೆಗಳಿಗೆ ಮತ್ತು ಪಿತೃಗಳಿಗೆ ಅರ್ಪಿತವಾಗಿರುತ್ತದೆ. ಈ ದಿನಗಳಲ್ಲಿ ನಮ್ಮ ಪೂರ್ವಜರು ಮತ್ತು ದೇವತೆಗಳು ನಮ್ಮೊಂದಿಗೆ ಹೆಚ್ಚು ಸಂಪರ್ಕದಲ್ಲಿರುತ್ತಾರೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಆಧ್ಯಾತ್ಮಿಕ ಆಚರಣೆಗಳನ್ನು ಮಾಡುವುದರಿಂದ ಅವರ ಆಶೀರ್ವಾದವನ್ನು ಪಡೆಯಬಹುದು. ಇಂತಹ ಸಂದರ್ಭಗಳಲ್ಲಿ ಸಂಭೋಗ ಮಾಡಿದರೆ ಅದು ಶಕ್ತಿಯ ವ್ಯತ್ಯಯವಾಗಿ ಪಾಪಫಲವನ್ನು ನೀಡುತ್ತದೆ. ಇದು ಕೇವಲ ದೈಹಿಕ ಶಕ್ತಿಯ ನಷ್ಟವಲ್ಲ, ಬದಲಿಗೆ ಆಧ್ಯಾತ್ಮಿಕ ಶಕ್ತಿಯ ನಷ್ಟವೂ ಹೌದು. ಇಂತಹ ಕೃತ್ಯಗಳು ಕರ್ಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತವೆ. ದೇವತಾಸು ಪಿತೃಷು ವಾ ಸಮರ್ಪಿತ ಶಕ್ತಿಯ ತಾಂ ಕಾಮಾರ್ಥಂ ಯೋ ವ್ಯಯತೆ ಸ ಪಾಪಿ ಭವೇತ್. ಅಂದರೆ ದೇವತೆಗಳಿಗೆ ಸಮರ್ಪಿತ ಶಕ್ತಿಯನ್ನು ಕಾಮಾರ್ಥಕ್ಕಾಗಿ ವ್ಯಯಿಸಿದರೆ ಅದು ಪಾಪ. ಈ ಶ್ಲೋಕವು ಆಧ್ಯಾತ್ಮಿಕ ಶಕ್ತಿಯನ್ನು ಸರಿಯಾದ ಉದ್ದೇಶಕ್ಕಾಗಿ ಬಳಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಕಾಮವು ಕೇವಲ ದೈಹಿಕ ಸುಖಕ್ಕೆ ಸೀಮಿತವಾಗಿದ್ದರೆ ಆಧ್ಯಾತ್ಮಿಕ ಶಕ್ತಿಯು ಉನ್ನತ ಉದ್ದೇಶಗಳನ್ನು ಹೊಂದಿದೆ. ವೇದಾಂತ ದೃಷ್ಟಿಯಿಂದ ಸಂಭೋಗವು ಕೇವಲ ಶಾರೀರಿಕ ಕ್ರಿಯೆಯಲ್ಲ, ಇದು ಮಾನವನ ಅಸ್ತಿತ್ವದ ಆಳವಾದ ಆಯಾಮಗಳನ್ನು ಒಳಗೊಂಡಿದೆ. ವೇದಾಂತವು ಆತ್ಮ ಮತ್ತು ಪರಮಾತ್ಮನ ಏಕತೆಯನ್ನು ಬೋಧಿಸುತ್ತದೆ ಮತ್ತು ಪ್ರತಿಯೊಂದು ಕ್ರಿಯೆಯೂ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಎಂದು ಹೇಳುತ್ತದೆ. ಅದು ಪ್ರಾಣಶಕ್ತಿ ಮತ್ತು ಮನಃಶಕ್ತಿಯ ಸಂಯೋಗ. ಪ್ರಾಣಶಕ್ತಿಯು ಜೀವಶಕ್ತಿಯಾಗಿದ್ದರೆ ಮನಃಶಕ್ತಿಯು ಮಾನಸಿಕ ಶಕ್ತಿಯಾಗಿದೆ. ಈ ಎರಡು ಶಕ್ತಿಗಳು ಸಂಭೋಗದ ಸಮಯದಲ್ಲಿ ಪರಸ್ಪರ ಪ್ರಭಾವ ಬೀರುತ್ತವೆ. ಇವುಗಳ ಸಮತೋಲನವು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅತ್ಯಗತ್ಯ. ತಪ್ಪು ಸಮಯದಲ್ಲಿ ಮಾಡಿದರೆ ಪ್ರಾಣಶಕ್ತಿಯ ಹಾನಿ ಉಂಟಾಗಿ ತಮೋಗುಣ ವೃದ್ಧಿ ಆಗುತ್ತದೆ. ತಮೋಗುಣವು ಅಜ್ಞಾನ, ಆಲಸ್ಯ ಮತ್ತು ನಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಪ್ರಾಣಶಕ್ತಿಯ ನಷ್ಟವು ದೈಹಿಕ ದೌರ್ಬಲ್ಯ ಮತ್ತು ಮಾನಸಿಕ ಅಶಾಂತಿಗೆ ಕಾರಣವಾಗುತ್ತದೆ. ಶರೀರದಲ್ಲಿನ ಓಜಸ್ಸು ಕುಂದುತ್ತದೆ, ಮನಸ್ಸು ಅಶಾಂತವಾಗುತ್ತದೆ. ಆದ್ದರಿಂದಲೇ ಪುರಾಣಗಳು ಸಂಭೋಗಕ್ಕೂ ಧರ್ಮಕ್ಕೊಂದು ಸಮಯವಿದೆ ಎಂದು ಹೇಳಿದ್ದಾರೆ. ಓಜಸ್ಸು ದೇಹದ ಸಾರಭೂತ ಶಕ್ತಿಯಾಗಿದ್ದು, ಇದು ರೋಗನಿರೋಧಕ ಶಕ್ತಿ ಮತ್ತು ಮಾನಸಿಕ ಸ್ಥಿರತೆಗೆ ಕಾರಣವಾಗಿದೆ. ಇದರ ನಷ್ಟವು ಸಮಗ್ರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಹೀಗಾಗಿ ಗರುಡ ಪುರಾಣ, ಅಗ್ನಿ ಪುರಾಣ ಮತ್ತು ಧರ್ಮಶಾಸ್ತ್ರಗಳ ಉದ್ದೇಶ ಒಂದೇ: ಮಾನವ ಶರೀರವನ್ನು ಪವಿತ್ರ ಶಕ್ತಿಯ ಸಾಧನವಾಗಿ ಕಾಣಬೇಕು. ನಮ್ಮ ದೇಹವು ಕೇವಲ ಭೌತಿಕ ಅಸ್ತಿತ್ವವಲ್ಲ, ಬದಲಿಗೆ ಆಧ್ಯಾತ್ಮಿಕ ಪ್ರಗತಿಗೆ ಒಂದು ಸಾಧನವಾಗಿದೆ. ಇದನ್ನು ಗೌರವದಿಂದ ಮತ್ತು ಶುದ್ಧತೆಯಿಂದ ಕಾಪಾಡಿಕೊಳ್ಳಬೇಕು. ಸಂಭೋಗವನ್ನು ಧರ್ಮಪಥದಲ್ಲಿ ಮಾಡಿದರೆ ಅದು ಪುಣ್ಯವಾಗುತ್ತದೆ, ಅಜ್ಞಾನದಿಂದ ಮಾಡಿದರೆ ಅದು ಪಾಪವಾಗುತ್ತದೆ. ಧರ್ಮಪಥದಲ್ಲಿ ಮಾಡಿದ ಸಂಭೋಗವು ದಂಪತಿಗಳಿಗೆ ಸಂತೋಷ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ನೀಡುತ್ತದೆ. ಅಜ್ಞಾನದಿಂದ ಮಾಡಿದರೆ ಅದು ದುಃಖ ಮತ್ತು ನಕಾರಾತ್ಮಕ ಪರಿಣಾಮಗಳನ್ನು ತರುತ್ತದೆ. ಈಗ ನೋಡೋಣ, ವೇದ ಮತ್ತು ಪುರಾಣಗಳ ನಂತರ ಆಯುರ್ವೇದ ಮತ್ತು ಯೋಗಶಾಸ್ತ್ರ ಈ ವಿಷಯವನ್ನು ಹೇಗೆ ವಿವರಿಸುತ್ತವೆ ಎಂದು. ಈ ಪ್ರಾಚೀನ ವಿಜ್ಞಾನಗಳು ಮಾನವನ ದೇಹ ಮತ್ತು ಮನಸ್ಸಿನ ಸಮಗ್ರ ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡುತ್ತವೆ. ಅವುಗಳು ಸಂಭೋಗದ ಕುರಿತು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ನೀಡುತ್ತವೆ. ಇವು ಸಂಭೋಗವನ್ನು ಶರೀರದ ಕ್ರಿಯೆಯಷ್ಟೇ ಅಲ್ಲ, ಜೀವನಶಕ್ತಿಯ ನಿಯಂತ್ರಣ ಎಂದು ಪರಿಗಣಿಸುತ್ತವೆ. ಆಯುರ್ವೇದ ಮತ್ತು ಯೋಗಶಾಸ್ತ್ರದ ಪ್ರಕಾರ ಸಂಭೋಗವು ಪ್ರಾಣಶಕ್ತಿಯ ವಿನಿಮಯವಾಗಿದ್ದು, ಇದನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ.
ಆಯುರ್ವೇದದಲ್ಲಿ ಒಂದು ಅದ್ಭುತ ಪದವಿದೆ, ಓಜಸ್ಸು. ಓಜಸ್ಸು ಎಂದರೆ ದೇಹದ ಸಾರಭೂತ ಶಕ್ತಿ. ಇದು ರೋಗನಿರೋಧಕ ಶಕ್ತಿ, ಮಾನಸಿಕ ಸ್ಥಿರತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಕಾರಣವಾಗಿದೆ. ಇದು ನಮ್ಮ ದೇಹದ ಅತ್ಯಂತ ಅಮೂಲ್ಯವಾದ ಶಕ್ತಿಯಾಗಿದೆ. ಓಜಸ್ಸು ಎಂದರೆ ಶರೀರದ ಎಲ್ಲ ಧಾತುಗಳ ಸಾರಭೂತ ಶಕ್ತಿ, ಜೀವದ ತೇಜಸ್ಸು. ಇದು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದಲ್ಲೂ ಇರುತ್ತದೆ ಮತ್ತು ನಮ್ಮ ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಕಾರಣವಾಗಿದೆ. ಓಜಸ್ಸು ಕಡಿಮೆಯಾದರೆ ದೇಹವು ದುರ್ಬಲವಾಗುತ್ತದೆ ಮತ್ತು ರೋಗಗಳಿಗೆ ತುತ್ತಾಗುತ್ತದೆ. ಚಾರಕ ಸಂಹಿತೆಯ ಶರೀರ ಸ್ಥಾನದ ಎರಡು ನಲವತ್ತಾರು ಹೇಳುತ್ತದೆ, ಮೈಥುನಂ ಯಥಾವಿಧಿ ಸೇವಮಾನೌ ಆರೋಗ್ಯಂ ಬಲಮಾಯುಶ್ಚ ವಿಂದತ. ಈ ಶ್ಲೋಕವು ನಿಯಮಾನುಸಾರವಾಗಿ ಮಾಡಿದ ಸಂಭೋಗದ ಪ್ರಯೋಜನಗಳನ್ನು ವಿವರಿಸುತ್ತದೆ. ಇದು ಆಯುರ್ವೇದದ ಪ್ರಮುಖ ಗ್ರಂಥಗಳಲ್ಲಿ ಒಂದಾಗಿದೆ. ಅಂದರೆ ಸಂಭೋಗವನ್ನು ನಿಯಮಾನುಸಾರವಾಗಿ ಮಾಡಿದರೆ ಆಯುಷ್ಯ, ಬಲ ಮತ್ತು ಆರೋಗ್ಯ ಸಿಗುತ್ತದೆ. ಇದು ದಂಪತಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ನಿಯಮಗಳನ್ನು ಪಾಲಿಸುವುದರಿಂದ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯಬಹುದು. ಆದರೆ ಅಶುದ್ಧ, ಅತಿಯಾದ ಅಥವಾ ತಪ್ಪು ಸಮಯದಲ್ಲಿ ಮಾಡಿದರೆ ಓಜಸ್ಸು ಕುಂದುತ್ತದೆ. ಓಜಸ್ಸಿನ ನಷ್ಟವು ದೈಹಿಕ ದೌರ್ಬಲ್ಯ, ರೋಗಗಳು ಮತ್ತು ಮಾನಸಿಕ ಅಶಾಂತಿಗೆ ಕಾರಣವಾಗುತ್ತದೆ. ಆದ್ದರಿಂದ ಸಂಭೋಗದ ಸಮಯದಲ್ಲಿ ಶುದ್ಧತೆ ಮತ್ತು ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ. ಯೋಗಶಾಸ್ತ್ರದಲ್ಲಿ ಮಾನವ ದೇಹವನ್ನು ಪ್ರಾಣಶಕ್ತಿಯ ಯಂತ್ರವೆಂದು ಕಾಣಲಾಗಿದೆ. ನಮ್ಮ ದೇಹವು ಪ್ರಾಣಶಕ್ತಿಯನ್ನು ಉತ್ಪಾದಿಸುತ್ತದೆ ಮತ್ತು ಸಂಗ್ರಹಿಸುತ್ತದೆ. ಈ ಪ್ರಾಣಶಕ್ತಿಯು ನಮ್ಮ ಜೀವನದ ಪ್ರತಿಯೊಂದು ಕ್ರಿಯೆಗೂ ಆಧಾರವಾಗಿದೆ. ಯೋಗವು ಈ ಪ್ರಾಣಶಕ್ತಿಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಸಂಭೋಗದ ವೇಳೆ ಈ ಪ್ರಾಣಶಕ್ತಿ ಹೊರಗೆ ಹೋಗುತ್ತದೆ. ಇದು ನೈಸರ್ಗಿಕ ಪ್ರಕ್ರಿಯೆಯಾಗಿದ್ದು, ಇದನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಪ್ರಾಣಶಕ್ತಿಯ ನಷ್ಟವು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆದ್ದರಿಂದ ಪ್ರಾಣಶಕ್ತಿಯನ್ನು ಸಂರಕ್ಷಿಸುವುದು ಮುಖ್ಯ. ಆದ್ದರಿಂದ ಅತಿಯಾದ ಸಂಭೋಗ ಅಥವಾ ಅಶುದ್ಧ ಸಂಭೋಗ ಮಾಡಿದರೆ ಶರೀರದ ಶಕ್ತಿ ಕುಂದುತ್ತದೆ, ಮನಸ್ಸು ಅಸ್ಥಿರವಾಗುತ್ತದೆ. ಇದು ದೈಹಿಕ ದೌರ್ಬಲ್ಯ, ಆಯಾಸ ಮತ್ತು ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತದೆ. ಇಂತಹ ಕೃತ್ಯಗಳು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಇದರ ವಿರುದ್ಧವಾಗಿ ನಿಯಮ ಪಾಲನೆ ಮತ್ತು ಬ್ರಹ್ಮಚರ್ಯದಿಂದ ಪ್ರಾಣಶಕ್ತಿ ಮೇಲಕ್ಕೆ ಏರಿ ಓಜಸ್ಸಾಗಿ ಪರಿವರ್ತನೆ ಆಗುತ್ತದೆ. ಬ್ರಹ್ಮಚರ್ಯವು ಕೇವಲ ಲೈಂಗಿಕ ಸಂಯಮವಲ್ಲ, ಬದಲಿಗೆ ಪ್ರಾಣಶಕ್ತಿಯನ್ನು ಸಂರಕ್ಷಿಸಿ ಆಧ್ಯಾತ್ಮಿಕ ಪ್ರಗತಿಗೆ ಬಳಸುವುದಾಗಿದೆ. ಇದು ಓಜಸ್ಸನ್ನು ಹೆಚ್ಚಿಸುತ್ತದೆ ಮತ್ತು ಸಮಗ್ರ ಆರೋಗ್ಯವನ್ನು ಸುಧಾರಿಸುತ್ತದೆ. ಆಯುರ್ವೇದವು ಹೇಳುತ್ತದೆ, ಸಂಭೋಗ ಮಾಡಬಾರದ ಸಮಯಗಳಲ್ಲಿ ಮಾಡಿದರೆ ಅದು ವಾತ, ಪಿತ್ತ ಮತ್ತು ಕಫಧಾತುಗಳಲ್ಲಿ ಅಸಮತೋಲನ ಉಂಟುಮಾಡುತ್ತದೆ. ಈ ಮೂರು ಧಾತುಗಳು ನಮ್ಮ ದೇಹದ ಆರೋಗ್ಯಕ್ಕೆ ಅತ್ಯಗತ್ಯ. ಇವುಗಳ ಅಸಮತೋಲನವು ವಿವಿಧ ರೋಗಗಳಿಗೆ ಕಾರಣವಾಗುತ್ತದೆ. ಇದರಿಂದ ದೇಹದಲ್ಲಿ ಉಷ್ಣತೆ, ಶಕ್ತಿ ಕುಂದು, ನಿದ್ರಾಭಂಗ ಮತ್ತು ಕೋಪ ವೃದ್ಧಿ ಆಗುತ್ತದೆ. ಈ ಎಲ್ಲ ಲಕ್ಷಣಗಳು ವಾತ, ಪಿತ್ತ ಮತ್ತು ಕಫಧಾತುಗಳ ಅಸಮತೋಲನದಿಂದ ಉಂಟಾಗುತ್ತವೆ. ಆದ್ದರಿಂದ ಸಂಭೋಗದ ಸಮಯದಲ್ಲಿ ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ. ಆದ್ದರಿಂದ ಸಂಭೋಗವನ್ನು ಋತು, ಕಾಲ, ಆಹಾರ ಮತ್ತು ಮನೋಭಾವಗಳಿಗೆ ಹೊಂದಿಸಿ ಮಾಡಬೇಕು. ಪ್ರತಿಯೊಂದು ಋತುವಿಗೂ, ಕಾಲಕ್ಕೂ ಮತ್ತು ಆಹಾರಕ್ಕೂ ತನ್ನದೇ ಆದ ಗುಣಲಕ್ಷಣಗಳಿವೆ. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಸಂಭೋಗದಲ್ಲಿ ತೊಡಗುವುದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು.
ಯೋಗದ ದೃಷ್ಟಿಯಲ್ಲಿ ಗಂಡ ಹೆಂಡತಿಯ ಸಮ್ಮಿಲನ ದೇವಯೋಗವೆಂದೇ ಹೇಳಲ್ಪಟ್ಟಿದೆ. ದೇವಯೋಗ ಎಂದರೆ ದೈವಿಕ ಒಕ್ಕೂಟ. ಇದು ಕೇವಲ ದೈಹಿಕ ಕ್ರಿಯೆಯಲ್ಲ, ಬದಲಿಗೆ ಆಧ್ಯಾತ್ಮಿಕ ಅನುಭವವಾಗಿದೆ. ಪ್ರೀತಿ ಮತ್ತು ಗೌರವದಿಂದ ಮಾಡಿದರೆ ಅದು ದೈವಿಕ ಆಶೀರ್ವಾದವನ್ನು ತರುತ್ತದೆ. ಪ್ರೀತಿಯಿಂದ, ಶುದ್ಧ ಮನಸ್ಸಿನಿಂದ ಮಾಡಿದ ಸಂಭೋಗ ಪ್ರಾಣಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಇದು ದಂಪತಿಗಳ ನಡುವೆ ಆಳವಾದ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯಕವಾಗುತ್ತದೆ. ಪ್ರಾಣಶಕ್ತಿಯ ವೃದ್ಧಿಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಕಾಮದಿಂದ ಮಾಡಿದರೆ ತಮೋಗುಣ ಹೆಚ್ಚುತ್ತದೆ, ಧರ್ಮದಿಂದ ಮಾಡಿದರೆ ಸತ್ವಗುಣ ಬೆಳೆಯುತ್ತದೆ. ತಮೋಗುಣವು ಅಜ್ಞಾನ ಮತ್ತು ನಕಾರಾತ್ಮಕತೆಯನ್ನು ಸೂಚಿಸಿದರೆ, ಸತ್ವಗುಣವು ಜ್ಞಾನ, ಶುದ್ಧತೆ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಹೀಗಾಗಿ ಸಂಭೋಗವನ್ನು ಪಾಪವೆಂದು ನೋಡಬಾರದು, ಅದನ್ನು ಪವಿತ್ರ ಕ್ರಿಯೆಯೆಂದು ಗೌರವದಿಂದ, ನಿಯಮಪಾಲನೆಯಿಂದ ಮಾಡಬೇಕು. ಇದು ದಂಪತಿಗಳ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯಕವಾಗುತ್ತದೆ. ಶುದ್ಧ ಮನಸ್ಸಿನಿಂದ ಮಾಡಿದರೆ ಅದು ದೈವಿಕ ಆಶೀರ್ವಾದವನ್ನು ತರುತ್ತದೆ. ಶಾಸ್ತ್ರ ಹೇಳುತ್ತದೆ, ಸಂಭೋಗವೇ ಯಜ್ಞದ ಭಾಗ, ಆದರೆ ನಿಯಮವೇ ಅದರ ಪೂಜಾ ಶಕ್ತಿ. ಯಜ್ಞವು ಪವಿತ್ರವಾದ ಆಚರಣೆಯಾಗಿದ್ದು ದಂಪತಿಗಳ ಸಮ್ಮಿಲನವೂ ಅಷ್ಟೇ ಪವಿತ್ರವಾಗಿರಬೇಕು. ನಿಯಮಗಳನ್ನು ಪಾಲಿಸುವುದರಿಂದ ಈ ಕ್ರಿಯೆಗೆ ದೈವಿಕ ಶಕ್ತಿ ಬರುತ್ತದೆ. ಧರ್ಮದಿಂದ ಮಾಡಿದ ಸಮ್ಮಿಲನ ಶರೀರಕ್ಕೂ ಮನಸ್ಸಿಗೂ ಶಾಂತಿ ತರುತ್ತದೆ. ತಪ್ಪು ಸಮಯದಲ್ಲಿ ಮಾಡಿದ ಸಮ್ಮಿಲನ ದುಃಖ ಮತ್ತು ಪಾಪ ತರುತ್ತದೆ. ಧರ್ಮಬದ್ಧ ಸಂಭೋಗವು ದಂಪತಿಗಳಿಗೆ ಸಂತೋಷ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ನೀಡುತ್ತದೆ. ಅಜ್ಞಾನದಿಂದ ಮಾಡಿದರೆ ಅದು ದುಃಖ ಮತ್ತು ನಕಾರಾತ್ಮಕ ಪರಿಣಾಮಗಳನ್ನು ತರುತ್ತದೆ. ಇಂದಿನ ಕಾಲದಲ್ಲಿಯೂ ಈ ಶಾಸ್ತ್ರಾರ್ಥಗಳು ಮಾನವ ಶಾಂತಿಗೆ ಮತ್ತು ಕುಟುಂಬದ ಸುಖಕ್ಕೆ ಅತಿ ಅವಶ್ಯಕ. ಆಧುನಿಕ ಜೀವನ ಶೈಲಿಯಲ್ಲಿಯೂ ಈ ಪ್ರಾಚೀನ ಜ್ಞಾನವು ಪ್ರಸ್ತುತವಾಗಿದೆ. ಇವುಗಳನ್ನು ಪಾಲಿಸುವುದರಿಂದ ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಸಂತೋಷವನ್ನು ಕಾಪಾಡಿಕೊಳ್ಳಬಹುದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಯಾವ ಸ್ಥಳದಲ್ಲಿ ನಾರಿಯರನ್ನು ಪೂಜ್ಯರಾಗಿ ಗೌರವಿಸಲಾಗುತ್ತದೆಯೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಈ ಶ್ಲೋಕವು ಸ್ತ್ರೀಯರ ಗೌರವ ಮತ್ತು ಪಾವಿತ್ರ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಸ್ತ್ರೀಯರನ್ನು ಗೌರವಿಸುವುದು ಸಮಾಜದ ಪ್ರಗತಿಗೆ ಅತ್ಯಗತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು MythendraQuotes ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಬೆಂಬಲ ನಮಗೆ ಮತ್ತಷ್ಟು ಉತ್ತಮ ವಿಷಯಗಳನ್ನು ನೀಡಲು ಪ್ರೇರಣೆ ನೀಡುತ್ತದೆ. ಮುಂದಿನ ಶಾಸ್ತ್ರ ರಹಸ್ಯಗಳಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.